ನಿಮ್ದು ಹ್ಞೂ ಬರ್ವ್ಯಾ?
ಕೊರಿವಿ. ಕೊರಿ ಸೋಲಾಪುರ.
ಮಳೆ ಚೆನ್ನಾಗಿದೆ ಆ ಕಡೆ?
ಏ, ಮಳೆ ಬರೋಲ್ಲ, ಸಂಪೂರ್ಣ ಮಳೆ.
ಮಳೆ ಚೆನ್ನಾಗಿದೆ.
ಇದ್ದಿಲ್ಲ, ಮಳೆ ಇದ್ದಿಲ್ಲ.
ಹಾಂ, ಅದಕ್ಕೆ ಇಷ್ಟು ಜನ ಬಂದಾರಲ್ಲ.
ಹಾಂ. ಏ, ಎರಡು ದಿನ ಮಳೆ ಇಲ್ಲ. ಬೆಂಗ್ಳೂರಿಗೆ ಹೋಗ್ತೀವಿ ದುಡಿಯೋಕೆ ಎಲ್ಲರೂ ಜನ. ನೋಡಿ ಹೆಂಗ ನಾವು ಸಿಗಂಗಿಲ್ಲ ಇವು.
ಅಲ್ಲ, ಇದು ಎಲ್ಲಿ ಬೇರೆ ಕಡೆ ಸಿಗಲ್ಲ ಏನಿದು?
ಇದು ಬೇಸಾಯ್ತಿಲ್ಲಿ.
ಹಾಂ ಹಾಂ, ಬದ್ಲಂಗಡಿಯಾಗ ಸಿಗಲ್ಲ ಏನಿದು?
ಏ, ಈ ಜೀರೋ ಸಿಗ್ತಾವೆ ಬೇರೆ ಅವು, ಈ ಬೀಜ ಸಿಗಂಗಿಲ್ಲ, ಸಿಗಂಗಿಲ್ಲ.
ಹಾಂ, ಈ ಬೀಜ ಸಿಗಲ್ಲ. ಬಿತ್ತನೆ ಬೀಜ ಖರೀದಿಗೆ ಗಂಟೆ ಕಾಲ ಸರದಿ ನಿಂತ ರೈತರು, ದುಬಾರಿ ಬೆಲೆಗೆ ಮಾರಾಟವಾದರೂ ಅನಿವಾರ್ಯವಾಗಿ ಖರೀದಿಗೆ ನಿಂತ ರೈತರು. ಮಾನ್ವಿ ತಾಲೂಕಿನ ಬಹುತೇಕ ಕಡೆ ಉತ್ತಮ ಮಳೆಯಾಗುತ್ತಿದೆ. ರೈತರು ಕೊಂಚ ಮಟ್ಟಿಗೆ ಸಂತಸದಲ್ಲಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಸಾಲ ಸೂಲ ಮಾಡಿಯಾದರೂ ರೈತರು ಹೊಲದಲ್ಲಿ ಇಳಿದಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಮುಂಗಾರು ಬಿತ್ತನೆಗೆ ಜೋಳ ಬಿತ್ತುವಲ್ಲಿ ತಲ್ಲೀನರಾಗಿದ್ದಾರೆ. ಶುಕ್ರವಾರ ತಾಲೂಕಿನ ರೈತರು ಒಳಗೊಂಡಂತೆ ಪಕ್ಕದ ಸಿಂಧನೂರು ತಾಲೂಕಿನ ನೂರಾರು ರೈತರು ಆಗಮಿಸಿ ಬೀಜ ಖರೀದಿಗೆ ಸರದಿ ಸಾಲಿನಲ್ಲಿದ್ದರು. ರೈತರು ಮುಂಗಾರು ಬಿತ್ತನೆಗೆ ಹೈಬ್ರಿಡ್ ಜೋಳ ಬಿತ್ತನೆ ಮಾಡಲು ದೊಡ್ಡ ಮಟ್ಟದಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದಲೇ ಮಾನ್ವಿ ಬಸ್ ನಿಲ್ದಾಣದ ಸಮೀಪದ ತಿರುಮಲ ವ್ಯಾಪಾರಿ ಮಳಿಗೆಯ ಮುಂದೆ ಸರದಿಗೆ ನಿಂತ ಪ್ರಸಂಗ ಕಂಡುಬಂತು. ಝೀರೋ ಒನ್ ಹೈಟೆಕ್ ಎಂಬ ಹೆಸರಿನ ಹೈಬ್ರಿಡ್ ಜೋಳ ಪ್ರತಿ ಪ್ಯಾಕೆಟ್ಗೆ ಆರುನೂರು ರೂಪಾಯಿ ಬೆಲೆ ಬಾಳುವುದು. ಹೆಚ್ಚಾದ ಬೇಡಿಕೆ ಹಿನ್ನೆಲೆ ಸಾವಿರದ ಮುನ್ನೂರು ರೂಪಾಯಿ ಮಾರಾಟ ಮಾಡುತ್ತಿದ್ದಾರೆ. ಆದರೂ ಕೂಡ ರೈತರು ಖರೀದಿಗೆ ಗಂಟೆ ಕಾಲ ಸರದಿ ನಿಂತು ಖರೀದಿಸುತ್ತಿದ್ದಾರೆ. ತಾಲೂಕಿಗೆ ಒಬ್ಬರಿಗೆ ಮಾತ್ರ ಏಜೆನ್ಸಿ ಸಿಕ್ಕಿದೆ. ಇದರಿಂದ ಡೀಲರ್ ದುಬಾರಿ ಬೆಲೆಗೆ ಮಾರಾಟ ಮಾಡುತ್ತಿದ್ದರೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ.
ಆರಾಮ.
ಏನಿದು? ಇದು ಯಾವ ಬೀಜ ಇದು?
ಆಂದೆ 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 Hitech hitech zero zero one zero one
ಎದ್ರ ಹೈಟಕ್ಕ ಜೋಳದ
ಜೋಳದ ಹೆಸರು ಐತೆ.
Hitech ಜವಾರಿ.
ಅಂದ್ರೆ ಬದ್ಲಿ ಕಡೆ ಎಲ್ಲಿ ಸಿಗಲ್ಲ ಇದು?
ಅಲ್ಲಿ ಕಡೆ ಸಿಗ್ತದ, ಶಾರ್ಟೇಜ್ ಐತೆ, ಜಾಸ್ತಿ ಸಿಗೋದು ಮಾಲ್.
ಹಾಂ
ಯಾವ ವರ್ಷ ಇದ್ದಿಲ್ಲ, ಈ ವರ್ಷ ಹಿಂಗೆ ಬೇಡಿಕೆ ಐತೆ.
ಹಾಂ ಹಾಂ ಹಾಂ
ಏನು ಅದೇ ಮೊದಲಿಂದ ಸಿಗ್ತಿದ್ವು, ಈ ರೇಟಿಗೆ ಸಿಗ್ತಿದ್ದಿಲ್ಲ.
ಚಾಲು ಐತೆ, ಯಾವಾಗಲೂ ಐತಿ ಮೊದಲು.
ಈ ವರ್ಷ ಹದಿಮೂರು ನೂರು ಐತೆ.
ಏನಾದ ರೇಟ್ ಇದು?
ಕೆಲವು ಕಡೆ ಅನ್ಲೀಗಲ್ ಆಗಿ ಹದಿನೈದು ನೂರು ಹದಿನಾರು ನೂರು ಕೊಡಕತ್ತೆ
ಮಾಡ್ತಿದ್ದಾರ. ಎಲ್ಲಿಂದ ಬಂದ್ರಿ ನೀವು? ಯಾವ್ರು?
ಹಳ್ಳಿ ಐನೂರು ಅಂತ.
ಮಳೆ ಚೆನ್ನಾಗಿದೆ ಆ ಕಡೆ?
ಮಾಮೂಲಿ ಐತೆ.
ಐನೂರಾ ನಿಮ್ದು? ಸಿನ್ನೂರು ತಾಲೂಕಾ?
ಸಿನ್ನೂರು ತಾಲೂಕು.
ಆ ಕಡೆ ಏನಾದ ರೇಟ್?
ಅಂದ್ರೆ ಇದೇ ನಿಯರ ಅದನ್ನ ಅಲ್ಲಿನೂ ಅಷ್ಟೇ, ಪ್ರತಿ ತಾಲೂಕಿನಾಗ ಇದೇ ಥರ ಕ್ಯೂ ನಿಂದ್ರದು, ಕ್ಯೂ ನಿಂತ ತಗೊಂಡೋಗೋದು.
ಅಲ್ಲ, ಈಗ ಮಾನ್ಯಾಗ ಎಷ್ಟು ಒಂದು ಇಪ್ಪತ್ತ್ ಮೂವತ್ತು ಅಂಗಡಿ ಅವ?
ಇಲ್ಲೇ ಮಾತ್ರ ಸಿಗ್ತಿರೋದು, ಬದ್ಲಿ ಕಡೆ ಸಿಗ್ತಾನೆ ಇಲ್ಲ.
ಬದ್ಲಿ ಕಡೆ ಎಲ್ಲಿಲ್ಲ? ಯಾವ ಕಂಪ್ನಿ?
ಬೇರೆ ಬೀಜ ಸಿಗ್ತಾವ ಅಂದ್ರೆ ಯಾಕೆಂದ್ರೆ ರೈತರು ಒಲವು ಹಾಂ, ಅದೇ ಇಳುವರಿ ಸಲುವಾಗಿ ಜನರು ಕ್ಯೂ ನಿಂತು ತಗೊಂಡೋಗ್ತಾರೆ, ಬೇರೆ ಕಡೆ ಎಲ್ಲಿಲ್ಲ.
ಅಂದ್ರೆ ಎಷ್ಟು ಇಳುವರಿ ಇರಲ್ಲ ಇನ್ನು? ಏನು ಯಾಕೆ ನಿಂತಾರ ಕ್ಯೂ ಇದು?
ಇವು ಹೈಟೆಕ್ ಈ ಬೀಜಕ್ಕೆ ನಿಂತ್ಕೊಂಡಿವ್ರಿ ಸರ್. ಹೈಟೆಕ್ ತುಂಬ ಭಾಳ ಕಡೆಯಿಂದ ಟ್ರಿಕ್ ಐತೆ. ಎಲ್ಲಿ ಇಟ್ಟರು ಎಲ್ಲಿಲ್ಲ, ಇನ್ನೂ ಬಂದೇ ಇಲ್ಲ. ಎಲ್ಲೇ ಒಂದು ಕಡೆ ಬಂದಿದೆ.
ಇಪ್ಪತ್ತ್ ಮೂವತ್ತು ಅಂಗಡಿ ಅವ?
ಇಪ್ಪತ್ತ್ಮೂರು ಅಂಗಡಿ ಅಲ್ರಿ, ಇಪ್ಪತ್ನಾಲ್ಕು ಇಪ್ಪತ್ತಕ್ಕಿಂತ ಜಾಸ್ತಿ ಇದಾವೆ ಅಂಗಡಿ.
ಹಾಂ
ಯಾರ ಅಂಗಡಿ ಪ್ರೊಟೆಕ್ಷನ್ ಕೊಟ್ಟಿಲ್ಲ. ಆದ್ರೆ ಇದು ಒಂದು ಅಂಗಡಿಗೆ ಬಂದೇವ ಬಂದೀವಿ. ಆದ್ರೆ ಹದಿಮೂರು ನೂರು ರೂಪಾಯಿ ಒಂದು ಪ್ಯಾಕೆಟ್ ಮಾಡಿದಾರೆ. ಅದು ಭಾಳ, ಅದು ಆರುನೂರು ಏಳ್ನೂರಿಂದ ಬಾಳ್ತತೆ ಒಂದು ಪ್ಯಾಕೆಟ್. ಇಷ್ಟು ತ್ರಾಸೈತಿ.
ಅದು ಮಾಮೂಲಿ ಟೈಮಲ್ಲಿ ಆರ್ನೂರು ರೂಪಾಯಿ.
ಆರುನೂರು ರೂಪಾಯಿ ಒಂದು ಪ್ಯಾಕೆಟ್ ಭಾಳ ಅಷ್ಟೇ. ಅದರಿಂದ ಹೆಚ್ಚು ಕೊಡೋದಂತ ಏನಿಲ್ಲ. ಈಗ ಹದಿಮೂರು ನೂರು ರೂಪಾಯಿ ಒಂದು ಪ್ಯಾಕೆಟ್ ಕೊಡಕ್ಕೆ ಗುದ್ದಾಡಕಚ್ಚಾರ.
ಈಗ ಮಳೆ ಜಾಸ್ತಿ ಚೆನ್ನಾಗಾಗ್ಯದ, ಎಲ್ಲ ಜೋಳ ಹಚ್ಬೇಕಂತೇಳಿ ಬೀಜ ಬಿದ್ದಾರ.
ಮಳೆ ಚೆನ್ನಾಗಿದೆ. ಜೋಳ ಹತ್ಬೇಕಂತ ಜೋಳ ಹತ್ಬೇಕಂತ ಪ್ರೊಟೆಕ್ಷನ್ ಈಗ ಅವಲೇ ಅಡ್ವಾನ್ಸ್ ತಗೊಂಡು ಇಟ್ಕೊಂಬೇಕಚ್ಚಿವಿ. ಇಷ್ಟು ರೇಟು ಆಗಿದೆ. ಇದು ಯಾಕಾಗಿದ್ದು ಏನಾಗಿದ್ದು ಕಾನೂನು ಕೇಳ್ತಾನೆ ಇಲ್ಲ. ಇದು ಎಲ್ಲ Manvi ತಾಲೂಕಿನಲ್ಲಿ ಎಲ್ಲ.
ಯಾವಾಗ ನಿಂತು ನಿಂತೀರಿ ನೀವು?
ನಾವು ಮುಂಜಾನೆ ಬೆಳಗ್ಗೆ ಆರರಿಂದ ಬಂದು ನಿಂತ್ಕೊಂಡಿವಿ ಸರ್. ಆರು ಗಂಟೆ ಆರು ಗಂಟೆ ಈಗ ಹನ್ನೆರಡು ಗಂಟೆ ಆಗ್ಲಕತ್ತೈತೆ, ಮೆಲ್ಲಕ್ಕೆ ಹನ್ನೊಂದು ಹನ್ನೊಂದು ಆಗ್ಲಕತ್ತೈತೆ. ಹಿಂಗಿದೆ ಸರ್.
ಯಾವ್ದು ನಿಮ್ದು?
ನಮ್ಮದು ಚಿಕ್ಕಲ್ಪರ್ವಿ, Manvi ತಾಲೂಕು, ಜಿಲ್ಲಾ ರಾಯಚೂರು.
ಅಲ್ಲ, ಈಗ ಅಧಿಕಾರಿಗಳಿಗೆ ಹೇಳ್ಬೇಕು ಇಂಥದ್ದು ಬಾ
ಅಧಿಕಾರಿಗಳು ಇನ್ ಅಧಿಕಾರಿ
ಎಲ್ಲಾರು ಇದನ್ನ ಯಾವ್ದು ಡಿಮ್ಯಾಂಡ್ ಇರುತ್ತೆ ಅದನ್ನ ಇಡ್ಬೇಕಂತ.
ಅಧಿಕಾರಿಗಳು ಯಾರು ಬರೋದಿಲ್ಲ ಸರ್ ಇಂಥದಕ್ಕೆ. ತಮ್ಮ ತಮ್ಮಲ್ಲೇ ಇರ್ತಾರೆ ಮನೆಯೊಳಗೆ, ಯಾರು ಬರೋದಿಲ್ಲ, ಯಾರು ಕೇಳೋದಿಲ್ಲ.
ಯಾವ್ದು ಕಂಪ್ನಿದು?
ಕಂ company hitech company,
high tech ಬೀಜ ಏನ್ ಯಾವ್ದು?
hitech zero one zero zero one zero.
Zero one zero ಯಾವ್ದು ಚೆನ್ನಾಗಿದ್ದಾರ?
ಇದು ಸ್ವಲ್ಪ ಎಳುವರಿ ಹೆಚ್ಚು ಹೆಚ್ಚು ಬರುತ್ತೆ ನಮ್ಮ ಮತ್ತೆ.
ಜೀರೋ ಒನ್
ಹಾಂ, ಎಳುವರಿ ಎಳುವರಿ ಹೆಚ್ಚು ಬರುತ್ತೆ ನಮ್ಮದು.
ಯಾವಾಗ ಬರ್ತದೆ ನಿಮ್ದು ಪಾಳಿ?
ಪಾಳಿ ಬರ್ತದ್ರಿ, ಇನ್ನೂ ಒಂದು ತಾಸು ಆಗ್ಬೋದು ಸರ್.
ಈ ಕಂಪನಿಯ ಬಿತ್ತನೆ ಬೀಜ ಜೋಳವು ಹೆಚ್ಚಿನ ಇಳುವರಿ ಬರುತ್ತದೆ ಎಂಬ ನಂಬಿಕೆ ವಿಶ್ವಾಸದಿಂದ ಖರೀದಿಗೆ ಧಾವಿಸುತ್ತಿದ್ದಾರೆ ರೈತರು. ಆದರೆ ಈ ಕಂಪನಿಯ ಬಿತ್ತನೆ ಬೀಜ ಹೋಬಳಿ ವ್ಯಾಪ್ತಿಯ ರೈತ ಸಂಪರ್ಕ ಕೇಂದ್ರಗಳಿಗೆ ಡೀಲರ್ಗಳಿಂದ ವಿತರಣೆಯಾದರೆ ಉಳಿದ ರೈತರಿಗೂ ಕೂಡ ಅನುಕೂಲವಾಗುತ್ತದೆ, ಸಮರ್ಪಕ ವಿತರಣೆಗೂ ಸಹಾಯವಾಗುತ್ತದೆ ಎಂಬ ಅಭಿಪ್ರಾಯವನ್ನು ರೈತರು ವ್ಯಕ್ತಪಡಿಸಿದ್ದಾರೆ.